ಮೊನಾಲಿಸ ಮೊನಾಲಿಸ ಮೊನಾಲಿಸ, ನೀ ಟ್ರೆಂಡಿಂಗ್ ಪೀಸ, ಟ್ರೆಂಡಿಂಗ್ ಪೀಸ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸಂಚಾರಿ ಮಂಜು ಮಾತಾಡೋದ. ನೀವು ನೋಡಾಕತ್ತೀರಿ ಸಂಚಾರಿ ಮಂಜು ವ್ಲೋಗ್ಸ್ ಯೂಟ್ಯೂಬ್ ಚಾನಲ್ನ. ಮನ್ನಿಂದ ಎಲ್ಲ ಕಡೆ ಸಿಕ್ಕಾಪಟ್ಟೆ ದೇಶಾದ್ಯಂತ ಏಷ್ಯಾದ್ಯಂತ ವೈರಲ್ ಆಗಿದ್ರಾಗಿರ್ಬೋದು ಈ ಮೊನಾಲಿಸಾ ಅನ್ನೋ ಹುಡುಗಿಯಿಂದ. ಎಲ್ಲರಿಗೂ ನಿಮಗೂ ಗೊತ್ತಿರೋ ಹಂಗೆ ಕುಂಭಮೇಳ ನಡೆಯಾಕತ್ತೈತಿ. ನನಗೂ ಕುಂಭಮೇಳ ಅಂದ್ರೆ ಫಸ್ಟ್ ಟೈಮ್ ವಿಡಿಯೋ ನೋಡಿದಾಗ ಇಷ್ಟು ಕ್ಯೂರಿಯಾಸಿಟಿ ಇಟ್ಕೊಂಡು ನೋಡಾಕತ್ತಿದ್ದೀಪ್ಪ ಅಂದ್ರೆ, ಇನ್ಸ್ಟಾಗ್ರಾಮ್ದಾಗ ಹೇಳೋರು ಏನಂತ, ಜನವರಿ 13ನೇ ತಾರೀಕಿನಿಂದ ಫೆಬ್ರವರಿ 26ನೇ ತಾರೀಕು ಕರೆಕ್ಟ್ 44 ದಿನಗಳು ನಡೆಯುವಂಥ ಈ ಮಹಾಕುಂಭಮೇಳ ಇದು 140 ವರ್ಷಕ್ಕೆ ಒಮ್ಮೆ ಬರ್ತೈತಿ. ಹಿಂದೆ ಆದಾಗೂ ನಾವಿಲ್ಲ, ಮುಂದೆ ಆದಾಗೂ ನಾವು ಇರುವುದಿಲ್ಲ. ಹಂಗೆ ಅರ್ಧ ಕುಂಭಮೇಳ 6 ವರ್ಷಕ್ಕೆ ಬರ್ತೈತಿ. ಪೂರ್ಣ ಕುಂಭಮೇಳ 12 ವರ್ಷಕ್ಕೆ ಬರ್ತೈತಿ. 12 12 ವರ್ಷಲೇ ಹಿಂಗೆ 144 ವರ್ಷಕ್ಕೆ ಬರುವಂಥದ್ದು ಇದು ಕುಂಭಮೇಳ. ಇಲ್ಲಿ ಏನೋ ಸಮುದ್ರದಿಂದ ಅಮೃತ ಬರ್ತೈತಿ, ಅಲ್ಲಿ ಏನೋ ರಾಕ್ಷಸರು ತೊಗೊಂಡು ಓಡ್ತಿರ್ತಾರೋ ಅದನ್ನು ನಾಲ್ಕು ಕಡೆ ಚೆಲ್ತೈತಿ. ಅದೇ ಉಜ್ಜಿ ಮಹಾ ಏನ ಮಹಾ ಹರಿಯಾಣ ಏನೋ ಹೇಳಿದ್ರಪ್ಪ, ಪ್ರಯಾಗ್ರಾಜ ನಾಲ್ಕು ಕಡೆ ಚೆಲ್ತೈತಿ. ಹಂಗೆ ಅಲ್ಲಿ ಹೋಗಿ ಜಳಕ ಮಾಡ್ಕೊಂಡ್ರೆ ಮಾಡಿದ ಪಾಪ ಎಲ್ಲ ಕಳಿತೈತಿ, ಮುಕ್ತಿ ಸಿಗ್ತೈತಿ. ಹಂಗೆ ಹಿಂಗೆ ಅಂದರು. ಎಲ್ಲಿಂದ ಸಾಧು ಸಂತರ ಅವ್ರು ಎಲ್ಲಿದ್ದರು ಏನು ತಾನು ಇಷ್ಟು ದಿವಸ ಅವ್ರ ಒಬ್ಬ ಸ್ವಾಮೀಜಿ ಏನೋ ದೇಶದ ಸಲುವಾಗಿ ಹಿಂಗೆ 9 ವರ್ಷ ಎಷ್ಟೋ ವರ್ಷ ಆತಂತ ಮ್ಯಾಲೆ ಕೈ ಮಾಡಿದ ಕೈಯೇ ಇಳಿಸಿಲ್ಲಂತ. ಅವ್ನ ಉಂಗುರ ಪಂಗರ ಅವ್ನ ಕೈ ನೋಡಿ ಶಾಕ್ ಆಗಿಬಿಟ್ನ, ಇದೇನು ಮಾರಾಯ ಅಂತೇಳಿ ಇಟ್ಟು ಕ್ಯೂರಿಯಾಸಿಟಿ ಇಟ್ಕೊಂಡು ನೋಡಾಕ್ತಿ ತಡಿ ಅವನವ್ನ ಹಡ ಅಂತೇಳಿ. ಈ ಕುಂಭಮೇಳಗಳು ಹೋಗುವಂಥ ರೈಡರ್ಗಳ ಕುಂಭಮೇಳಕ್ಕೆ ಹೊಂಟಿದ್ದೆವು, ಹೆಂಗೆ ಹೋಗ್ಬೇಕು, ಎಲ್ಲಿಂದ ರೈಲ್ ಐತಿ, ಎಲ್ಲಿಂದ ಬಸ್ಗಳದಾವು, ಹೆಂಗೆ ಇದ್ರ ಬಗ್ಗೆ ಭಾಳ ಕ್ಯೂರಿಯಾಸಿಟಿ ಇಟ್ಕೊಂಡು ನೋಡ್ತೀನಂದ್ರೆ ಭಾಳ ಕೆಟ್ಟ ನೋಡಾಕತ್ತೀನೋ. ಅವ್ನು ನೋಡು ಹೊತ್ನ್ಯಾಗ ಬತ್ತು ನೋಡ್ರಿ ಅವನು ಮೊನಾಲಿಸಾ ಹುಡುಗಿದ ಪಿಕ್ಚರ. ಮೊನಾಲಿಸಾ ಬಂದ ಮ್ಯಾಲೆ ಎಲ್ಲರೂ ಮನಸ್ಸು ಕುಂಭಮೇಳ ಹೆಂಗೈತೋ ಎಂತೈತಿ ಅಂತ ಒಬ್ರಿಗೂ ಗೊತ್ತಿಲ್ಲ, ಎಲ್ಲರಿಗೂ ಇರೋದು ಒಂದೇ ಗೊತ್ತು, ಮೊನಾಲಿಸಾ ಮೊನಾಲಿಸಾ. ಮೊನಾಲಿಸನ ಬಗ್ಗೆ ನೋಡಿ ನೋಡಿ ಅಂತೂ ಮೊಬೈಲ್ನಾಗ ನಟ್ಟ ಖಾಲಿ ಆದ್ರೂ ವೈಫೈ ಕನೆಕ್ಟ್ ಮಾಡ್ಕೊಂಡು ಇನ್ನೊಬ್ರ ಹತ್ರ ಹೋಗಿ 1 GB data ಆದರೂ ಸಾಲ ಮಾಡ್ಕೊಂಡು ಹಾಕ್ಕೊಂಡು ನೋಡುವಂಥ ಲೆವೆಲಿಗೆ ಬಂದು ಹೋತು ನಮ್ಮ ಮೊನಾಲಿಸಾದ ಪರಿಸ್ಥಿತಿ. ಈಗಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ಯಾಳು. ಈಗ ಮತ್ತು ಅಲ್ಲಿ ಯಾರೋ ಅಟ್ಯಾಕ್ ಮಾಡಿದ್ರು, ಬಡ್ದರು, ಆಸ್ಪತ್ರೆಯಾಗದಾರು, ಹಂಗಾಗೈತಿ ಹಿಂಗಾಗೈತಿ ಅಂತೇಳಿ ಮತ್ತು ಇದೊಂದು ಆಗೈತಿ. ಈ ಸೋಷಿಯಲ್ ಮೀಡ್ಯಾದಾಗ ಸ್ಟಾರ್ ಆದವ್ರು ಹಣೆ ಬರ ಹೆಂಗಪ್ಪ ಅಂದ್ರೆ ಒಂದು ನಮ್ನಿ ಗಾಳಿ ಬೀಸಿದಂಗೆ ಯಾವಾಗ ಏನು ಆಕತಿ ಅನ್ನೋದು ಗೊತ್ತಾಗೋಲ್ಲ. ಒಟ್ಟು ಈಗ ಮೊನಾಲಿಸಾ ಅನ್ನೋದು ಈಗಿನ ಸದ್ಯದಾಗ ಮಾತ್ರ ಸಿಕ್ಕಾಪಟ್ಟೆ ಗಾಳಿ ಬೀಸಿ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಆಗ್ಯಾಳು. ಏನಪ್ಪ ಮೊನಾಲಿಸನ ಬಣ್ಣ ನೋಡಿ ಅವಳ ಕಾಡಿಗೆ ಕಣ್ಣ, ಜನ ಕ್ಯಾಮ್ರಾ ಹಿಡ್ಕೊಂಡು ಹತ್ತಿದ್ರು ಬೆನ್ನ, ಕೊನೆಗೂ ಆಕೆ ಮಾರಿ ಮಾಡ್ಕೊಂಡು ತಿರ್ಗಾಕತ್ತಿಡ್ರಿ ಸಣ್ಣ. ಮೊನಾಲಿಸಾ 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 ಈಗ ಟ್ರೆಂಡಿಂಗ್ ಪೀಸ, ಟ್ರೆಂಡಿಂಗ್ ಪೀಸ. ಕ್ಯಾಮ್ರಾಮ್ಯಾನ್ ಮಾಡಿದ ಕ್ಯಾಮ್ರಾ ಫೋಕಸ ಸಿಕ್ಕಾಪಟ್ಟೆ ಆಗಿ ಹೋದಿ ಫೇಮಸ್ಸ. 16 ಅಂತೂ ನಿನಗಿನ್ನೂ ವಯಸ್ಸ, ಆದರೂ ಮೊನಾಲಿಸಾ ನಿನ್ನ ಜೀವನದಾಗ ನೀ ಆದಿ ಪಾಸ. ಕ್ಯಾಮ್ರಾ ಹೊಡ್ಕೊಳಕ್ಕೆ ಬಂದಾಗ ಜನಗಳು ನಿನಗೆ ಆಗಿರ್ಬೇಕು ತ್ರಾಸ, ಆದರೂ ಅವ್ರಿಗೆ ಒಂದು ಸಲಾರೆ ನೀ ಮಾರಿ ತೋರ್ಸ, ಇಲ್ಲ ಅಂದ್ರೆ ಭಾಳ ನೋವು ಆಕತ್ತೆ ನಿನ್ನ ನೋಡಾಕ ಬಂದ ಅವ್ರ ಮನಸ್ಸ, ಭಾಳ ನೋವು ಆಕತ್ತೆ ನೋಡಾಕ ಬಂದವ್ರ ಮನಸ್ಸ.
ಇರಲಿ, ಹಂಗೆ ಮೊನಾಲಿಸನ ವರ್ಣನೆ ಮಾಡ್ಕೋತ ಕೊಟ್ರೆ ಹಂಗೆ ಕೊಂಡಂಗೆ ಆಕತಿ. ಯಾಕಂದ್ರೆ ನಮ್ಮಂಥ ಯೂಟ್ಯೂಬರ್ದ ಕೆಲಸನ ಅದ, ಇಂಥವ್ರನ್ನ ಸರ್ಚ್ ಮಾಡಿ ಸರ್ಚ್ ಮಾಡಿ ನಮ್ಮ ಯೂಟ್ಯೂಬ್ನ್ಯಾಗ ವೀಡಿಯೋ ಹಾಕೊಳ್ಳೋದ. ನಾನೆಲ್ಲ ಎಲ್ಲ ಯೂಟ್ಯೂಬರ್ಸ್ ಕೆಲಸನ ಇದು. ಆದರೂ ಇರಲಿ, ಮೊನಾಲಿಸಾ ಎಷ್ಟೋ ಯೂಟ್ಯೂಬರ್ಸಿಗೆ ರೀಲ್ಸ್ಗಳಿಗೆ ಸಿಕ್ಕಾಪಟ್ಟೆ ವೈರಲ್ ಆದಳು, ಲೈಕ್ ಫಾಲೋವರ್ಸ್ನ ಪಡ್ಕೊಂಡ್ರು. ಆದರೂ ಇರಲಿ, ಮಹಾಕುಂಭಮೇಳದಾಗ ಇಂಥದ್ದೊಂದು ಮೊನಾಲಿಸಾ ಸಿಕ್ಕಿಳು ಅನ್ನುವಂಥದ್ದು ಇತಿಹಾಸದೊಳಗೆ ಉಳಿಯುವಂಗೆ ಆಯಿತು. ಮತ್ತು ಮುಂದಿನ ಕುಂಭಮೇಳ ಬಂದಾಗೂ ಈಕಿ ನೆನಪು 100% ಆಗೇ ಆಕತಿ. ಮತ್ತು ನಾ ಮುಂದಿನ ವಿಡಿಯೋದಾಗ ಸಿಗ್ತೇನೆ ಸ್ನೇಹಿತರೆ. ಬಾಯ್ ಬಾಯ್.